ಮಹಿಳೆಯರ ಆದಾಯ ಉನ್ನತ ಚಟುವಟಿಕೆ ಕುರಿತು ತರಬೇತಿ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲ್ಲೂಕಿನ ಹಳೆ ಕನಕಪುರ ಗ್ರಾಮದಲ್ಲಿ ಮುಕುಂದ್ ಸುಮಿ ಸ್ಪೆಷಲ್ ಮತ್ತು ಪರಿಸರ ಅಭಿವೃದ್ಧಿ ಸಂಸ್ಥೆ ಕೊಪ್ಪಳ ಸಹಯೋಗದಲ್ಲಿ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನಂತರ ಕಾರ್ಯಕ್ರಮ ಉದ್ಘಾಟಿಸಿದ ಮುಕುಂದ ಸುಮಿ ಸ್ಪೆಷಲ್ ಮುಖ್ಯಸ್ಥರಾದ ಶ್ರೀ ಮಾರುತಿ ವೈ ಮಾತನಾಡಿ, ಗ್ರಾಮೀಣ ಭಾಗದ ಮಹಿಳೆಯರು ಇವತ್ತು ಎಲ್ಲಾ ರಂಗದಲ್ಲಿ ಮುಂದುವರಿಯುತ್ತಿದ್ದಾರೆ. ಬದಲಾವಣೆಯೊಂದಿಗೆ ಜೀವನವನ್ನು ಸಾಗಿಸಿದ್ದಾರೆ. ಆರ್ಥಿಕವಾಗಿ ತಾವೆಲ್ಲರೂ ಸಬಲರಾಗಬಹುದು. ಸಣ್ಣಪುಟ್ಟ ಗುಡಿ ಕೈಗಾರಿಕೆಗಳ ಮೂಲಕ ಚಟುವಟಿಕೆಗಳನ್ನು ದಿನನಿತ್ಯ ಜೀವನದೊಂದಿಗೆ ಅಳವಡಿಸಿಕೊಂಡು ಆರ್ಥಿಕ ಅಭಿವೃದ್ಧಿ ಹೊಂದಬಹುದು. ಸರ್ಕಾರ, ಸಂಘ ಸಂಸ್ಥೆಗಳು, ಸ್ವಸಹಾಯ ಸಂಘ ಮುಖಾಂತರ ಮಹಿಳೆಯರು ಮುಂದೆ ಬರಬಹುದು ಎಂದರು. ನಂತರ ಶ್ರೀಮತಿ ಅಕ್ಕಮಹಾದೇವಿ ಮಾತನಾಡಿ, ರೊಟ್ಟಿ ವ್ಯಾಪಾರ, ಹೈನುಗಾರಿಕೆ, ಕೃಷಿ ಚಟುವಟಿಕೆ ವಿವಿಧ ಮೂಲ ಕುರಿತು ಉದಾಹರಣೆ ಕೊಟ್ಟು ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬಹುದು. ಕೋಳಿ ಸಾಗಾಣಿಕೆ, ಕುರಿ ಸಾಗಾಣ, ಹೈನುಗಾರಿಕೆ, ಹೊಲಿಗೆ ಯಂತ್ರ, ಕಿರಣಿ, ರೊಟ್ಟಿ ವ್ಯಾಪಾರ, ಶಾವಿಗೆ ವ್ಯಾಪಾರ, ಮಾರಾಟ ಮಾಡುವ ಮೂಲಕ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬಹುದು ಎಂದರು. ನಂತರ ಶ್ರೀಮತಿ ಅಕ್ಕಮಹಾದೇವಿ ಮಾತನಾಡಿ, ರೊಟ್ಟಿ ವ್ಯಾಪಾರ, ಹೈನುಗಾರಿಕೆ, ಕೃಷಿ ಚಟುವಟಿಕೆ, ಆದಾಯ ಉನ್ನತ ಮಟ್ಟದ ಚಟುವಟಿಕೆ ವಿವಿಧ ಮೂಲಗಳನ್ನು ಕುರಿತು ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಿಎಸ್ಆರ್ ಮುಖ್ಯಸ್ಥರಾದ ಮಾರುತಿ, ಮುಖ್ಯ ಅತಿಥಿಗಳಾಗಿ ತಾಲೂಕು ಸಂಪನ್ಮೂಲ ವ್ಯಕ್ತಿಗಳಾದ ಸಿಎಚ್ ಹೊನ್ನಚ್ಚಿ, ಶ್ರೀಮತಿ ಅಕ್ಕಮಹಾದೇವಿ ವೀರೇಶ್, ಆಲಗುಂದಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಮಿತ್ರಾ, ಕೋಲಾಪುರ್ ಮಹಿಳಾ ಸಂಘದ ಕಾರ್ಯದರ್ಶಿಯಾದ ಮೀನಾಕ್ಷಿ ಇತರರು.
ಡಾಕ್ಟ್ರು ಬರ್ತಾರೆ. ಲೋನ್ ಆಗಿರೋದು 25,000. ಬ್ಯಾಂಕ್ ಮ್ಯಾನೇಜರ್ ಬರ್ತಾನೆ. ಎತ್ತು ಅವ್ರು ಹೊಡ್ಕೊಂಬರ್ತೀನಿ, ಬಂಡಿ ಇವ್ರು ಹೊಡ್ಕೊಂಬರ್ತೀನಿ, ನಾನು ನಿಂದಿರ್ತೀನಿ. ಡಾಕ್ಟ್ರು ಸರ್ಟಿಫಿಕೇಟ್ ಮಾಡ್ತಾರೆ, ಆಕ ಎತ್ತ ಸರಿ ಅದಾವ ಅಂತೇಳಿ. ಈಗ ಇವ್ರಿಗೆ 5,000, ಇವ್ರಿಗೆ 5,000, ನನಗೆ 5,000, ಅವ್ರಿಗೆ 5,000. ಟೋಟ್ಲಿ ಸಾಲ ಯಾರ ಹೆಸರು ಬಿತ್ತು? ನನ್ನ ಹೆಸರು ಬಿತ್ತು, ಹೌದಲ್ವಾ? ನೋಡಿ, ಎತ್ ಮತ್ತೆ ಅವ್ರ ಎತ್ತು.
ಇದು ತಿಂದ್ರೆ ಆರೋಗ್ಯಕ್ಕೆ ಎಷ್ಟು ಅನುಕೂಲ ಐತಿ ಅಥವಾ ಏನು ತೊಂದರೆ ಆಗಲ್ಲ, ಸೈಡ್ ಎಫೆಕ್ಟ್ ಇಲ್ಲ ಅಂತೇಳಿ ನೀವು ಹೇಳಿದ್ರೆ, ಇದು ಗೋಧಿ ಹಿಟ್ಟಿನಿಂದನ ಮಾಡೀವಿ, ಮೈದಾ ಬಳಸಿಲ್ಲ, ಏನಿಲ್ಲ, ಈ ಥರ ಎಲ್ಲ ಹೇಳ್ಬಿಟ್ರೆ ನಿಮ್ಮ ಶಾವಿಗೆಗೆ ಇಲ್ಲ ಹಳೆ ಕನಕಾಪುರ ಎಲ್ಲಿ ಐತೆ ಅಂತ ಓಡಿ ಬರ್ತಾರೆ. ಹಿಂಗೆ ಪ್ರತಿಯೊಂದು ಐಟಮ್ಗಳನ್ನ ನಿಮ್ಮ ಹತ್ರ ಸಾಕಷ್ಟು ಸ್ಕಿಲ್ ಐತಿ. ಅಂದ್ರೆ ಎಲ್ಲರೂ ಇಲ್ಲಿ ಕುಂತಾರ ಅನುಭವಸ್ಥರದಿರಿ, ಹಳೆ ಮಂದಿ ಎದಿರಲ್ಲ. ಇವರು ಸಜ್ಜಿ ಕಡುಬು ನಿಮ್ಮ ಕಡೆ ಗೊತ್ತೈತೇನು? ಸಜ್ಜಿ ಕಡುಬು ಮಾಡಿರಲ್ಲ, ಅದು ಸಜ್ಜಿದು ಒಂದು ಇದನ್ನ ಮಾಡ್ತಾರಲ್ಲ, ಹಸಿ ಹಿಟ್ಟು ಅಂತ ಏನೋ ಮಾಡ್ತಾರೆ. ಈಗಿನ ಮಂದಿಗೆ ಗೊತ್ತೈತೆ ಅದು? ಹಳ್ಳಿ ಹಿಟ್ಟು ಈಗಿನ ಮಂದಿಗೆ ಗೊತ್ತೇ ಇಲ್ಲ. ಇವೆಲ್ಲಾನು ಕೂಡ ನಾವೇನ್ ಹಳೆ ಉತ್ಪನ್ನಗಳಿದ್ವಲ್ಲ, ಅದನ್ನ ಸರಿಯಾಗಿ ಮಾಡಿ ತೋರಿಸಿ ಅವುಗಳನ್ನ ಮಾರಾಟ ಮಾಡೋದ್ರಿಂದ, ಅಂದ್ರೆ ಅದು ಎಷ್ಟು ಹೆಲ್ತಿಗೆ ಒಳ್ಳೇದೈತಂದ್ರೆ, ಅವ್ರು ನೀರ್ನಾಗೆ ಕುದಿಸ್ತಾರೆ, ರವದಿ ಹಿಟ್ಟು ಕುದಿಸ್ತಿರಲ್ಲ ಅದನ್ನ.
ಸಂಘದಲ್ಲಿ ಇರಲೇಬೇಕು. ಸಂಘದಲ್ಲಿ ಇಲ್ಲ ಅಂತಂದ್ರೆ ಆ ಮಹಿಳೆ ಏನಪ್ಪ ಅಂದ್ರೆ ಕೌಟುಂಬಿಕ ಸಮಸ್ಯೆಗಳಾಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅಥವಾ ಏನೇ ಸಮಸ್ಯೆಗಳು ಬಂದಾಗ ನಾಲ್ಕಾರು ಮಹಿಳೆಯರ ಜೊತೆಗೆ ಸಮಸ್ಯೆಗಳನ್ನ ಹಂಚಿಕೊಳ್ತಾಳೆ. ಒಂದ್ ವೇಳೆ ಏನಾದ್ರೂ ಸಂಘದಲ್ಲಿ ಇಲ್ಲ ಅಂದ್ರೆ ಆಯಮ್ಮಗೆ ಏನೂ ಗೊತ್ತಾಗಲ್ಲ. ಏ ಯಾರು? ಏ ಇಟ್ಕ.